ವಾರ್ತೆಯ ಮುಖ್ಯಾಂಶಗಳು. ಶಿರಸಿಯ ಮಾಸ್ಟರ್ ಅದ್ವೈತನಿಗೆ ಕರ್ನಾಟಕ ಭೂಷಣ ಪ್ರಶಸ್ತಿ. ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಗುಪ್ತಾಳಿಗೆ ಸರ್ಕಾರಿ ನಿವೃತ್ತ ನೌಕರರಿಂದ ಸನ್ಮಾನದ ಗೌರವ. ಆರೋಗ್ಯ ಕಾಪಾಡಲು ಸೈಕಲ್ ಅತ್ಯುತ್ತಮ ಸಾಧನ, ಕೃಷ್ಣಮೂರ್ತಿ ಮಡಿವಾಳ್. ಮಳೆಗಾಲದ ಮುಂಜಾಗೃತಾ ಕ್ರಮವಾಗಿ ಉದ್ಯೋಗ ಖಾತರಿ ಯೋಜನೆಗೆ ಚಾಲನೆ. ನರ್ಸರಿ ಗಿಡ ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆ ಆಚರಿಸಿದ ಎಂಇಎಸ್ ಶಿಕ್ಷಣ ಸಂಸ್ಥೆ. ಕಾರ್ಯಕರ್ತರ ಸಭೆಯಲ್ಲಿ ಕಾರ್ಯಕರ್ತರ ಅಹವಾಲು ಸ್ವೀಕರಿಸಿದ ಕೆಪಿಸಿಸಿ ಸದಸ್ಯ ವಿವೇಕ್ ಹೆಬ್ಬಾರ್. ನಾವು ಕಲಿತ ಕಲೆ ಇನ್ನೊಬ್ಬರಿಗೆ ಉಪಯೋಗವಾಗುವಂತಿರಬೇಕು, ಮಹಾಬಲೇಶ್ವರ್. ಕರ್ನಾಟಕ ಪ್ರೆಸ್ ಕ್ಲಬ್ ಇವರು ನೀಡುವ ಈ ಸಾಲಿನ ಕರ್ನಾಟಕ ಭೂಷಣ ಪ್ರಶಸ್ತಿಗೆ ಶಿರಸಿಯ ಸೆಂಟ್ ಅಂತೋನಿ ಶಾಲೆಯ ಆರನೇ ತರಗತಿ ವಿದ್ಯಾರ್ಥಿ ಮಾಸ್ಟರ್ ಅದ್ವೈತ ಕುಡಾಳ್ಕರ್ ಆಯ್ಕೆಯಾಗಿರುತ್ತಾನೆ. ಬಾಲ ಪ್ರತಿಭೆಯಾದ ಮಾಸ್ಟರ್ ಅದ್ವೈತ ಈಗಾಗಲೇ Indian Book of Record, Asia Book of Record, International Book of Record ಪ್ರಶಸ್ತಿಗಳನ್ನು ಪಡೆದುಕೊಂಡಿರುತ್ತಾನೆ. ರಾಜ್ಯದ ಪ್ರಸಿದ್ಧ ಪಯಣ ಪ್ರವಾಸೋದ್ಯಮ ಸಂಸ್ಥೆ ಹಾಗೂ ಅದ್ವೈತ ಸ್ಕೇಟಿಂಗ್ ಕ್ಲಬ್ನ ಅಧ್ಯಕ್ಷರಾದ ರೋಟರಿಯನ್ ಕಿರಣ್ ಕುಮಾರ್ ಹಾಗೂ ರಾಜ್ಯ ಸಾರಿಗೆ ಸಂಸ್ಥೆಯ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅರ್ಚನಾ ಪಾವಸ್ಕರ್ ಇವರ ಜ್ಯೇಷ್ಠ ಪುತ್ರನಾಗಿರುತ್ತಾನೆ. ಕರ್ನಾಟಕ ಭೂಷಣ ಪ್ರಶಸ್ತಿ ಪ್ರದಾನ ಸಮಾರಂಭವು ಮುಂದಿನ ತಿಂಗಳು ಎಂಟರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯಲಿದೆ. ಕ್ರೀಡೆ, ಸಂಗೀತ, ಗಾಂಧಾರಿ ವಿದ್ಯೆಯ ಹೀಗೆ ಅನೇಕ ಕ್ಷೇತ್ರದಲ್ಲಿ ಪರಿಣಿತನಾದ ಬಾಲ ಪ್ರತಿಭೆ ಮಾಸ್ಟರ್ ಅದ್ವೈತನು ತನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಕಡ್ಡಾಯ ಮತದಾನ ಜಾಗೃತಿ ಅಭಿಯಾನದ ಕುರಿತಾಗಿ ಕೈಗೊಂಡ ಐದು ಕಿಲೋಮೀಟರ್ ಬ್ಲೈಂಡ್ ಫೋಲ್ಡರ್ ಸ್ಕೇಟಿಂಗ್ ಜನ ಜಾಗೃತಿ ರ್ಯಾಲಿಯು ಈ ಪುಟ್ಟ ಬಾಲಕನನ್ನು ಜಗತ್ಪ್ರಸಿದ್ಧಗೊಳಿಸಿತು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿದ ಶಿರಸಿಯ ಸರ್ಕಾರಿ ಉರ್ದು ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಶಗುಪ್ತಾ ಅಂಜುಮ್ ಇವಳಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ SIRSI ಶಾಖೆಯಿಂದ ಹನ್ನೊಂದು ಸಾವಿರ ರೂಪಾಯಿ ಧನ ಸಹಾಯ ಮಾಡುವ ಮೂಲಕ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಧ್ಯಾಪಕರಾದ ಆನಂದ್ ಕೊರವರ್, ಸಹ ಶಿಕ್ಷಕರಾದ ಕೃಷ್ಣ ಶೆಟ್ಟಿ, ಶ್ರೀಧರ್ ಶೆಟ್ಟಿ, ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಬಿಡಿ ನಾಯಕ್, ಉಪಾಧ್ಯಕ್ಷ ಕುಮಾರ್ ಕೂರ್ಸೆ ಇತರರು ಉಪಸ್ಥಿತರಿದ್ದರು.
ಇಂದಿನ ಆಹಾರ ಪದ್ಧತಿಯಲ್ಲಿ ಮನುಷ್ಯನು ಆರೋಗ್ಯಯುತ ಜೀವನ ನಡೆಸಲಿಕ್ಕೆ ವ್ಯಾಯಾಮ ಉತ್ತಮ ಮಾರ್ಗವಾಗಿದೆ. ಅದರಲ್ಲಿ ಸೈಕಲ್ ಹೊಡೆಯುವುದು ಅತ್ಯುತ್ತಮ ವ್ಯಾಯಾಮಗಳಲ್ಲೊಂದಾಗಿದೆ. ಪ್ರತಿಯೊಬ್ಬರೂ ಸೈಕಲ್ ಹೊಡೆಯುವುದನ್ನು ರೂಢಿ ಮಾಡಿಕೊಂಡು ಆರೋಗ್ಯಯುತ ಜೀವನ ನಡೆಸುವಂತೆ ಗ್ರಾಮ ಪಂಚಾಯತ್ ಸದಸ್ಯ ಕೃಷ್ಣಮೂರ್ತಿ ಮಡಿವಾಳ್ ಕರೆ ನೀಡಿದರು. ಅವರು ಮಂಗಳವಾರ ಕಾನಳ್ಳಿ ಶ್ರೀ ಚೌಡೇಶ್ವರಿ ದೇವಿ ಕಾಣದ ಆವರಣದಲ್ಲಿ ವಿಶ್ವ ಸೈಕಲ್ ದಿನಾಚರಣೆಯ ಅಂಗವಾಗಿ ಏರ್ಪಡಿಸಿದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪರಮೇಶ್ವರಯ್ಯ ಕಾನಳ್ಳಿ ಮಠ ಮಾತನಾಡಿ, ನೆಮ್ಮದಿಯ ಜೀವನ ನಡೆಸಲು ಆರೋಗ್ಯ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಹೃದಯ ಉತ್ತಮವಾಗಿರಲು, ಬೊಜ್ಜು ಕರಗಿಸಲು ಹಾಗೂ ಸದೃಢ ದೇಹಕ್ಕಾಗಿ ಸೈಕಲ್ ತುಳಿಯುವುದು ಅವಶ್ಯವಾಗಿದೆ. ಸೈಕಲ್ ತುಳಿಯುವವರು ಆರೋಗ್ಯಯುತವಾಗಿರುವುದನ್ನು ನೋಡುತ್ತೇವೆ. ಇಂದಿನ ಜನತೆ ಸೈಕಲ್ ತುಳಿಯುವುದನ್ನು ರೂಢಿಸಿಕೊಳ್ಳಬೇಕು ಎಂದರು.
ಉತ್ತಮ ಪ್ರಯೋಜನಗಳನ್ನು ಪಡೆದುಕೊಳ್ಳುವಂಥ ನಿಟ್ಟಿನಲ್ಲಿ ಎಲ್ಲರೂ ಅದರ ಲಾಭವನ್ನು ಪಡೆದುಕೊಳ್ಳಬೇಕು ಅನ್ನೋ ದೃಷ್ಟಿಯಿಂದ ವಿಶ್ವಸಂಸ್ಥೆಯು ಈ ಒಂದು ಬೈಸಿಕಲ್ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೀವಿ ನಾವು. ಎಂಟು ವರ್ಷಗಳ ನಿರಂತರವಾಗಿ ಎಂಟು ವರ್ಷ ಆಯಿತು. ಜೂನ್ ಮೂರರಂದು ಬೈಸಿಕಲ್ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಮನುಷ್ಯನ ಆರೋಗ್ಯದ ದೃಷ್ಟಿಯಿಂದ ಬೈಸಿಕಲ್ ಹೊಡೆಯೋದು ಅತ್ಯಂತ ಸೂಕ್ತವಾದದ್ದು. ತಮ್ಮ ಆರೋಗ್ಯವನ್ನು ಉತ್ತಮವಾಗಿ ಇಟ್ಕೊಳ್ಳಿಕ್ಕೆ ಮತ್ತು ಎಲ್ಲರೂ ಸಹ ಅತ್ಯಂತ ಬೇಗ ಕಲಿಯುವಂಥ ಒಂದು ಸಾಧನ ಅಂತಂದ್ರೆ ಅದು ಸೈಕಲ್. ಪ್ರತಿಯೊಬ್ಬರಿಗೂ ಸಹ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ.
ಮೊದಲಿಂದನೂ ಇದ್ದದ್ದು ಬೈಸಿಕಲ್ಲೇ. ಬಹಳ ಹಿಂದಿನ ಕಾಲದಿಂದನೂ ಸೈಕಲ್ ಎಲ್ಲರಿಗೂ ಬೇಕಾಗಿತ್ತು. ಆದರೆ ಊರಿಗೆ ಒಂದೋ ಎರಡು ಸೈಕಲ್ ಇರ್ತಿದ್ವು. ಈಗ ಒಂದು ಮನೆಗೆ ನಾಲ್ಕಾರು ಸೈಕಲ್ ಇದ್ದಾವೆ. ಅದ್ರ ಉಪಯೋಗ ಬಹಳ ಮುಖ್ಯ. ಮೈಸೂರಿನಲ್ಲಿ ಒಬ್ಬರು ಜಿಲ್ಲಾಧಿಕಾರಿಯವರು ದಿವಸಕ್ಕೆ ಒಂದು, ವಾರಕ್ಕೆ ಒಂದು ದಿವಸ ಎಲ್ಲ ಸಿಬ್ಬಂದಿ ಸೈಕಲ್ ತಗೊಂಡು ಬರಬೇಕು ಅಂತೇಳಿ ಆದೇಶ ಮಾಡಿದ್ರು, ಅದನ್ನ ನಡೆಸ್ತಾ ಇದ್ರು. ಹಾಗೇನೆ ಈಗಿನ ಪುನೀತ್ ರಾಜ್ಕುಮಾರ್ ಅವರು ಕೂಡ ಸೈಕಲ್ ಬಗ್ಗೆ ಬಹಳಷ್ಟು ಜಾಗೃತಿಯನ್ನು ಮಾಡಿದ್ರು. ಅವರು ಕೂಡ ಪ್ರತಿನಿತ್ಯ ಸೈಕಲ್ ತುಳಿತಾ ಇದ್ರು, ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ಅದನ್ನ ಉಪಯೋಗಿಸ್ತಾ ಇದ್ರು. ಹಾಗೇನೆ ಖ್ಯಾತ ಹೃದಯ ತಜ್ಞರು ಶ್ರೀವತ್ಸ ನಾಡಿಗ ಅವರು ಕೂಡ ಪ್ರತಿನಿತ್ಯ ಹತ್ತು ಕಿಲೋಮೀಟರ್ ಸೈಕಲ್ ಹೊಡಿತಾರೆ. ಅಂದ್ರೆ ಆರೋಗ್ಯದ ಬಗ್ಗೆ ಸೈಕಲ್ ಎಷ್ಟು ಬಹಳ ಮುಖ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹೃದಯದ ಬಗ್ಗೆ, ಆ ಹೃದಯದ ಆರೋಗ್ಯದ ಬಗ್ಗೆನೂ ಕೂಡ ಮತ್ತು ಬೊಜ್ಜು ಕರಗಿಸ್ಲಿಕ್ಕೆ ಉತ್ತಮ ವ್ಯಾಯಾಮ ಅಂತ ಹೇಳಿದ್ರೆ ಸೈಕಲ್ ಹೊಡೆಯೋದು. ಇಲ್ಲಿ ಈಶ್ವರ ನಾಯ್ಕ ಅಂತಿದ್ದಾರೆ, ಅವ್ರು ಸುಮಾರು ಎಪ್ಪತ್ತೈದು ವರ್ಷ ಅವರಿಗೆ. ಪ್ರತಿನಿತ್ಯ ಅವರು ಪೇಟೆಗೆ ಹೋಗ್ಬೇಕಾದ್ರೆ ಸೈಕಲ್ ತಗೊಂಡೇ ಹೋಗ್ತಾರೆ. ಹಾಗೆ ನಡೆದು ಹೋಗ್ಬೇಕಾದ್ರೆ ಕಾಲು ತ್ರಾಸ ಆಗ್ತದೆ ಅವರಿಗೆ, ಮಂಡಿ ನೋವು ಅಂತ ಹೇಳ್ತಾರೆ. ಸೈಕಲ್ ಹೊಡೆಯೋದಾದ್ರೆ ಆರಾಮ ಅವರಿಗೆ. ಹಾಗಾಗಿ ಅಂಥವ್ರು ತುಂಬಾ ಜನ ಇದ್ದೀರಿ ಇಲ್ಲಿ. ಇಲ್ಲಿ ಕಾನಹಳ್ಳಿಯಿಂದ ಸುಮಾರು ಐದು ಕಿಲೋಮೀಟರ್ SIDAPUra ಆದ್ರೆ ಸ ವಿದ್ಯಾರ್ಥಿಗಳು ಬಹಳಷ್ಟು ಜನ ಸೈಕಲ್ ತಗೊಂಡೆ ಶಾಲೆ ಕಾಲೇಜುಗಳಿಗೆ ಹೋಗ್ತಾ ಬರುವಂತ ಪರಿಪಾಠ ಇದೆ. ದೊಡ್ಡವರು ಕೂಡ ಇಲ್ಲಿ ಕೃಷ್ಣ ಅವರಾಗಿರ್ಬೋದು, ಅವರೆಲ್ಲ ಖಾಯಂ ಸೈಕಲ್ ಹೊಡೆಯೋರು. ಆ ಅವರಿಗೆ ಸೈಕಲ್ ಮಳೆ ಬರಲಿ ಚಳಿ ಇಲ್ಲ ಏನೇ ಇದ್ರು ಕೂಡ ಆ ಒಂದು ಸೈಕಲ್ ತೊಳೆದು ಅವರು ಆ ಪೇಟೆಗೆ ಸಂತೆಗೆ ಎಲ್ಲ ಹೋಗ್ತಾ ಇದ್ದಾರೆ. ಹುಲ್ಲು ಹೇರ್ಕೊಂಡ್ ಬರೋದಾಗ್ಲಿ ಎಲ್ಲ.
ಕರಾವಳಿ ಹಾಗೂ ಮಲೆನಾಡು ಭಾಗಗಳಲ್ಲಿ ಮಳೆಗಾಲ ಆರಂಭವಾಯಿತು ಅಂದರೆ ರಸ್ತೆಗಳು ಕೂಡ ಕೆರೆಗಳಂತಾಗಿ ಜನರು ಓಡಾಡಲು ಬಾರದಂತಾಗುತ್ತದೆ. ಇಂತಹ ಪರಿಸ್ಥಿತಿ ಎದುರಿಸುವ ಸಲುವಾಗಿ ಮುಂಜಾಗೃತಾ ಕ್ರಮವಾಗಿ ಉದ್ಯೋಗ ಖಾತ್ರಿ ಯೋಜನೆಯಡಿ ನೀರಿನ ಕಾಲುವೆಗಳ ದುರಸ್ತಿ ಕಾರ್ಯ ಕೈಗೊಳ್ಳಲಾಗುತ್ತಿದೆ. ತಾಲೂಕಿನ ಕಾನ್ಗೋಡ್ ಗ್ರಾಮ ಪಂಚಾಯಿತಿನ ಅಜ್ಜಿಬಳ್ಳ ಗ್ರಾಮದ ಸೊಂಡ್ಲಿಬೈಲ್ ಗ್ರಾಮದ ಕೆರೆಯ ಪಕ್ಕದಲ್ಲಿ ಗ್ರಾಮದ ಸಂಪರ್ಕ ರಸ್ತೆಗಳು ಹಾದು ಹೋಗುತ್ತವೆ. ಮಳೆ ಆರಂಭವಾದರೆ ಇಲ್ಲಿನ ರಸ್ತೆಗಳಲ್ಲಿಯೂ ನೀರು ತುಂಬಿ ಓಡಾಡಲು ಕಷ್ಟವಾಗುತ್ತಿತ್ತು. ಇದನ್ನರಿತ ಗ್ರಾಮ ಪಂಚಾಯಿತಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಎರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಲುವೆ ಪುನರ್ಜೀವನ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ. ರಾಷ್ಟ್ರೀಯ ಸೇವಾ ಯೋಜನೆಯ ಅಡಿಯಲ್ಲಿ ವಿಶ್ವ ಪರಿಸರ ದಿನದ ಪ್ರಯುಕ್ತ ಎಂಇಎಸ್ ಮಹಾವಿದ್ಯಾಲಯದಲ್ಲಿ ಸ್ವಯಂ ಸೇವಕರಿಂದ ಗಿಡ ನೆಡುವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸ್ವಯಂ ಸೇವಕರಿಂದ ಪರಿಸರ ಮಾಲಿನ್ಯ ತಡೆಗಟ್ಟಲು ಪುನರ್ಚೇತನ ಮೆರವಣಿಗೆ ನಡೆಸಲಾಯಿತು. ಹಸಿರು ಭೂಮಿ, ಸ್ವಚ್ಛ ಭೂಮಿ, ನೀರನ್ನು ಉಳಿಸಿ ಜೀವವನ್ನು ಉಳಿಸಿ, ಕಡಿಮೆ ಪ್ಲಾಸ್ಟಿಕ್ ಹೆಚ್ಚು ಜೀವನ, ಪ್ಲಾಸ್ಟಿಕ್ ವಿಷಕಾರಿ, ಹಸಿರು ಬಣ್ಣಕ್ಕೆ ತಿರುಗಿ ವೀರರಾಗಿ, ಹೀಗೆ ಹಲವಾರು ಘೋಷಣೆಗಳನ್ನು ಕೂಗಲಾಯಿತು. ಸ್ವಯಂ ಸೇವಕರ ಜೊತೆಗೆ ಮಹಾವಿದ್ಯಾಲಯದ ಪ್ರಾಧ್ಯಾಪಕರು ಸಹ ಈ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು. YALLAPURA ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ವಿಎಸ್ ಭಟ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ಪಟ್ಟಣದ ಕಾರ್ಯಾಲಯದಲ್ಲಿ ಬ್ಲಾಕ್ ಪದಾಧಿಕಾರಿಗಳ ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಭೆಯಲ್ಲಿ ಉಪಸ್ಥಿತರಿದ್ದ ಕೆಪಿಸಿಸಿ ಸದಸ್ಯರಾದ ವಿವೇಕ್ ಹೆಬ್ಬಾರ್ ಅವರು ಬ್ಲಾಕ್ ಸಮಿತಿಯ ರಚನೆ ಕುರಿತು ಕಾರ್ಯಕರ್ತರಿಗೆ ಮಾಹಿತಿಯನ್ನು ನೀಡಿ ಕಾರ್ಯಕರ್ತರ ಅಹವಾಲನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಮಾಜಿ ಅಧ್ಯಕ್ಷರಾದ ಎನ್ ಕೆ ಭಟ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವಿಜಯ್ ಮಿರಾಶಿ, ಹಿಂದುಳಿದ ವರ್ಗದ ಜಿಲ್ಲಾ ಉಪಾಧ್ಯಕ್ಷರಾದ ಪ್ರೇಮಾನಂದ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಮಂದಾರ ಸೊಸೈಟಿ ಹಾಗೂ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ಸಹಾಯವಾಣಿ ಆಶ್ರಯದಲ್ಲಿ ಮಹಿಳೆಯರಿಗಾಗಿ ಉಚಿತ ಹೊಲಿಗೆ ತರಬೇತಿ ನಡೆಯುತ್ತಿದ್ದು, ಅದರ ಒಂದನೇ ಬ್ಯಾಚ್ನ ಉದ್ಘಾಟನಾ ಕಾರ್ಯಕ್ರಮ ಬುಧವಾರ ವಾಸುಕಿ ಕಟ್ಟಡದಲ್ಲಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಹಾಬಲೇಶ್ವರ್ ಅವರು, ಕಲಿತಿರುವ ಕಲೆಯು ಅದು ಇನ್ನೊಬ್ಬರಿಗೆ ಉಪಯೋಗವಾದಾಗ ಮಾತ್ರ ನಾವು ಕಲಿತ ಕಲೆಗೆ ಸಾರ್ಥಕತೆ ಬಂದಂತಾಗುತ್ತದೆ ಎಂದರು.
ಬಿ ಎಡ್ ನ ಶಿಕ್ಷಣ ಆಗಿ ಅವರು ನಮ್ಮ ಸರ್ಕಾರದ ಮಟ್ಟದಲ್ಲಿ ಶಿಕ್ಷಕರಾಗಿ ಬಂದಾಗ, ಇಡೀ ರಾಜ್ಯ ತುಂಬಾ ನಮ್ಮದೇ ಶಿಕ್ಷಕರಿದ್ದಾಗ ಗುಣಮಟ್ಟವು ಕೂಡ ಉತ್ತಮ ರೀತಿ ಬರೋದಕ್ಕೆ ಸಾಧ್ಯ ಆಗ್ತದೆ. ಅದೊಂದು ಕನಸು ಈಡೇರ್ಲಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ, ಅದ್ರ ಜೊತೆ ಜೊತೆಗೆ ಒಂದೇ ಕೆಲಸ ಅಲ್ಲದೆ ಇರುವಂತ ನಾಗರಿಕರಿಗೆ ಒಂದು ಶಕ್ತಿ ತುಂಬುವಂತ ಕೆಲಸ, ಈ ತರಬೇತಿಗಳನ್ನು ಕೊಡುವಂತ ಕೆಲಸ ಮಾಡ್ತೀವಿ.
ದೀಪವನ್ನ ಬೆಳಗಿಸುವುದರ ಮುಖಾಂತರ ನಾವು ಚಾಲನೆಯನ್ನ ಕೊಟ್ವಿ. ದೀಪ ಬೆಳಗಿಸುವುದು ಅಂದ್ರೆ ಅರ್ಥ ಏನು ಅಂತಂದ್ರೆ, ದೀಪ ಅಂದ್ರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ಹೆಜ್ಜೆ ಹಾಕೋದು ಅಂತ. ಕತ್ತಲೆಯಿಂದ ಬೆಳಕಿನ ಕಡೆ ಹೆಜ್ಜೆ ಹಾಕೋದು ಅಂತಂದ್ರೆ ನಮ್ಮ ಹತ್ರ ಇರ್ತಕ್ಕಂಥ ಕೊರತೆಯನ್ನ ದೂರ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರ್ತಕ್ಕಂಥ ಶಿಕ್ಷಣವನ್ನ ನಾವು ಪಡ್ಕೊಳ್ಳಿಕ್ಕೆ ಈ ಎಜುಕೇಶನ್ ಸೆಂಟರ್ಗೆ ನಾವು ಬಂದಿದ್ದೀವಿ, ಈ ಸಂಸ್ಥೆಗೆ ಬಂದಿದ್ದೀವಿ. ಹಾಗಾಗಿ ದೀಪವನ್ನ ಬೆಳಗಿಸೋದ್ರ ಮೂಲಕ ಅದಕ್ಕೆ ಚಾಲನೆ ಕೊಟ್ಟಿವಿ ಅಂತಾದ್ರೆ, ಬರುವಂತ ದಿನಗಳಲ್ಲಿ ಈ ದೀಪ ಹೇಗೆ ಹೊತ್ತು ಒಂದು ಬೆಳಕನ್ನ ನಮ್ಗೆ ಕೊಟ್ಟಿದೆಯೋ, ಹೀಗೆ ಒಂದು ಶುಭ ಸಂದೇಶವನ್ನ ಕೊಟ್ಟಿದ್ಯೋ, ಹಾಗೆ ನಮ್ಮ ಜೀವನದಲ್ಲಿ ನಾವು ಕಲಿಯುವಂತ ಒಂದು ಕಲೆಯಲ್ಲೂ ಕೂಡ ಅಥವಾ ಅದರಲ್ಲೂ ಕೂಡ ಒಂದು.